ಹಲೋ, ನಮಸ್ತೆ ನನ್ನ ಗೆಳೆಯರೇ ಹಾಗೂ ಗೆಳತಿಯರೇ, ಹಿರಿಯರು ಹಾಗೂ ಕಿರಿಯರೇ. ಇವತ್ತು ನೆಕ್ಸ್ಟ್ ವ್ಲಾಗಿಗೆ ನಾವು ವಿಡಿಯೋ ಮಾಡ್ತಾಯಿದ್ದೀನಿ. ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಒಂದು ರೆಸಾರ್ಟಿಗೆ ವಿಸಿಟ್ ಮಾಡ್ತಾಯಿದ್ದೀವಿ. ನಮ್ಮ 5ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಪ್ರಯುಕ್ತ ಒಂದು ಲಂಚ್ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಆ ರೆಸಾರ್ಟ್ ಹೇಗಿದೆ ಏನು ಅಂತ ಒಂದು ವಿಡಿಯೋ ಮಾಡ್ತೀನಿ ಅಷ್ಟೇ. ಇಲ್ಲಿ ನಮ್ಮ ಗೆಸ್ಟ್ ಕೂಡ ಬರ್ತಾ ಇದ್ದಾರೆ ಒಬ್ಬರು, ನೋಡಿ. ನಮ್ಮ ಮನೆಯಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ನಮ್ಮ ಪಳ್ಳಿರಾಯ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹಲೋ ರಾಜ, ರಾಜಮ್ಮ ಜೊತೆಗೆ ಬರ್ತೀಯಾ? ಒಳ್ಳೆ ಕಬಾಬು ಬಿರಿಯಾನಿ ಹಾಕ್ಸ್ತೀವಿ, ಬನ್ನಿ. ನೋಡಿ, ಪಲ್ಲಿನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟು ನಿಮಗೆ ಒಂದೇ ಸರಿ ರೆಸಾರ್ಟಲ್ಲಿ ಸಿಗ್ತೀನಿ. See you there. ರೆಸಾರ್ಟಿಗೆ ಬಂದಿದ್ದೀವಿ. ಇದೇ ನಾವು ಬರ್ತೀವಿ ರೆಸಾರ್ಟ್, RR retreat ಅಂತ, ನೆಲಮಂಗ್ಲ ಹತ್ರ ಇದೆ. ಸೊ RR ರಿಟ್ರೀಟಿಗೆ ಬಂದಿದ್ದೀವಿ. ನೋಡೋಣ ಹೇಗಿದೆ ರೆಸಾರ್ಟ್ ಅಂತಲ್ಲ. ಇದ್ಯಾವುದು ಪೇಯ್ಡ್ ಪ್ರಮೋಷನ್ಸ್ ಅಲ್ಲ. ಸೊ ನಾವು ಪರ್ಸ್ನಲಾಗಿ ಬಂದಿರೋದು. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದರಿಂದ ಲಂಚ್ ಹೋಗೋಣ ಅಂದ್ಕೊಂಡು, ಆಮೇಲೆ ಲಂಚ್ ಬೇಡ, ಎಲ್ಲರೂ ಔಟಿಂಗ್ ಥರನೇ ಹೋಗೋಣ, ಸೊ ಟೈಮ್ ಪಾಸ್ ಆಗುತ್ತೆ ಅಂತ ಬಂದಿದ್ದೀವಿ. ರೆಸಾರ್ಟೆಲ್ಲ ಫುಲ್ ತೋರಿಸ್ತೀನಿ, ನೋಡೋಣ ಹೇಗಿದೆ ಅಂತ. ಸೊ ಇದು ಪಾರ್ಕಿಂಗ್ ವ್ಯವಸ್ಥೆ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಏನು ಟೆನ್ಷನ್ ಇಲ್ಲ, ಪೀಸಾಗಿದೆ. ಸೊ ಒಳಗಡೆ ಹೋಗಿ ಏನೇನಿದೆ ನೋಡೋಣ. ಸೊ ಇಲ್ಲಿ ಬಾತ್ ಕೋಳಿಗಳು welcome ಮಾಡೋಕ್ಕೆ ಇದೆ.
ಈ ಬಾತ್ಕೋಳಿನೆಲ್ಲ ಕರ್ಕೊಂಡು ಏನ್ ಮಾಡ್ತೀರಿ? ಇಂಜಿನಿಯರಿಂಗ್ ಕಾಲೇಜ್ ಸೇರಿಸಿ ಕಂಪ್ಯೂಟರ್ ಓದ್ಸೋಣ ಅಂತ ಇದೀನಿ.
ಇದು ರೆಸಾರ್ಟ್ ಎಂಟ್ರೆನ್ಸು. ಟೆಂಟ್ ಸ್ಟೇ ಎಲ್ಲ ಇದೆ, ನೋಡ್ಬೋದು. ಟೆಂಟ್ ಹಾಕಿಟ್ಟಿದ್ದಾರೆ. ಸೊ ಅದು ರಿಸೆಪ್ಷನ್ ಏರಿಯಾ. ನಮ್ಮ ಫ್ಯಾಮಿಲಿಯವರು ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿಯವ್ರಿಗೆ ಸ್ವಲ್ಪ ಕ್ಯಾಮ್ರಾ ಮುಂದೆಲ್ಲ ಬರೋಕ್ವ್ರಿಗೆ ಇಷ್ಟ ಇಲ್ಲ, ಹಾಗಾಗಿ ಅವ್ರು ಕಾಣಿಸ್ಕೊಳ್ಳಲ್ಲ. ನಾವಿರ್ತೀವಿ ಬಿಡಿ ನಿಮ್ಮ ಜೊತೆ, ಫುಲ್ ವೀಡಿಯೋಲಿ ಕಾಣಿಸ್ಕೊತಾ ಇರ್ತೀವಿ, ಹಂಗೆ ರೆಸಾರ್ಟು ತೋರಿಸ್ತಾ ಇರ್ತೀವಿ. ಓಕೆ, ಒಂದು ರೂಮ್ ಕೂಡ ತೊಗೊಂಡಿದ್ದೀವಿ, ಯಾಕಂದರೆ ಮನೆಯವ್ರಿಗೆ ಬೇಕಾಗುತ್ತೆ ರೆಸ್ಟ್ಗೆ ಅಥವಾ ಏನಾದ್ರು ಯೂಸ್ಗೆ ಅಂತ. ರೂಮ್ ಚೆಕ್ ಇನ್ ಮಾಡಿ ಆಮೇಲೆ ರೆಸಾರ್ಟಲ್ಲಿ ಒಂದು ರೌಂಡ್ ಹಾಕ್ತೀನಿ. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತಾ ಇದೆ. ಸೊ ಊಟನೂ ಮಾಡಬೇಕು. Swimming Pool ಏರಿಯಾಗೆ ಬಂದುಬಿಟ್ಟಿದ್ದೀವಿ. ಸ್ವಿಮ್ಮಿಂಗ್ ಪೂಲ್ಗೆ ಸಾಯಂಕಾಲ ಊಟ ಆದಮೇಲೆ ಜಂಪೆ, ಊಟ ಆದಮೇಲೆ ಜಂಪ್ ಆಗ್ತಾ ಇರೋದೆ.
ಇದೆ Swimming pool area. Swimming pool ನೋಡೋಕ್ಕಂತೂ super ಇದೆ. Swimming pool ಸುತ್ತಲೂ ರೂಮ್ಸ್ ಇದ್ದಾವೆ. ಸೊ ಚೆನ್ನಾಗಿದೆ. ನೋಡೋಣ, ರೂಮ್ ತೊಗೊಂಡ್ವಿ. ರೂಮ್ ಆಮೇಲೆ ತೋರಿಸ್ತೀನಿ. ರೂಮಿಂದ Swimming Pool ಲೊಕೇಶನ್ ತೋರಿಸ್ತೀನಿ ನೋಡಿ. ಇದೆಲ್ಲ ರೂಮ್ಸು. ಸೊ ಇಲ್ಲೇ ಪೂಲ್ ಇದೆ. ಸೊ ಒಳ್ಳೆ ಪೂಲ್ ಪಾರ್ಟಿ ಎಲ್ಲ ಮಾಡ್ಬೋದು, ಅಥವಾ ಏನಾದ್ರು ಈವೆಂಟ್ಸ್ ಕೂಡ ಮಾಡ್ಬೋದು. ಸ್ಪೇಸ್ ಇದೆ. ಯಾವ್ದಾದ್ರು ಬರ್ಡೇ ಫಂಕ್ಷನ್ಸು ಇಲ್ಲ ಇದೆಲ್ಲ ಮಾಡಿದ್ರೆ ಸೂಪರಾಗಿ ನಿಮಗೆ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ಬಾಲ್ಕನಿ ಇದೆ, ಸಾಯಂಕಾಲ ಕುತ್ಕೊಂಡು ಪಾರ್ಟಿ ಎಲ್ಲ ಮಾಡೋಕ್ಕೆ. ಪ್ರತಿ ರೂಮು ಬಾಲ್ಕನಿ ಇದೆ ನೋಡಿ ಪಾರ್ಟಿ ಮಾಡೋದಕ್ಕೆ. ಸೊ ಪೀಸಾಗಿ ಒಂದು ಗ್ಯಾಂಗ್, ಒಳ್ಳೆ ಗ್ಯಾಂಗ್ ಬಂದರೆ ನೈಟ್ ಪಾರ್ಟಿ ಎಲ್ಲ ಮಾಡ್ಕೊಂಡು ಪೂಲಲ್ಲಿ ಆಡ್ಕೊಂಡು Rain Dance ಎಲ್ಲ ಮಾಡ್ಕೊಂಡು ಆಮೇಲೆ ಬರ್ಡೇ ಸೆಲೆಬ್ರೇಷನು ಇಂಥೆಲ್ಲ ಮಾಡೋಕ್ಕೆ ಸೂಪರಾಗಿರುತ್ತೆ. ಸೊ ರೂಮ್ ಒಂದು ತೋರಿಸ್ತೀನಿ ಹೇಗಿದೆ ಅಂತ. ಇದು ನಾವು ಜಸ್ಟ್ ನಮ್ಮ ರಿಫ್ರೆಶ್ಮೆಂಟ್ಗೆ ಮತ್ತು ಪರ್ಸ್ನಲ್ ಯೂಸಿಗೆ ಬೇಕು ಅಂತ ಇಸ್ಕೊಂಡು, ರೆಸಾರ್ಟ್ ಯೂಸ್ ಮಾಡೋರ್ಗೆ ಏನು ಬೇಕಂತೇನಿಲ್ಲ, ನಿಮ್ಮ ನಿಮ್ಮ ರಿಕ್ವೈರ್ಮೆಂಟ್ಸು. ಸೊ ಇದು ರೂಮು ಎಂಟ್ರೆನ್ಸು ಚೆನ್ನಾಗಿದೆ ನೋಡಿ, ಸಿಂಪಲ್ಲಾಗಿ ಬ್ಯೂಟಿಫುಲ್ ಆಗಿದೆ. AC ಎಲ್ಲ ಇದೆ, ಚೇರೆಲ್ಲ ಇದೆ ಕುತ್ಕೊಳ್ಳೋಕ್ಕೆ, TV ಕೂಡ ಇದೆ. ಆಮೇಲೆ ಇಲ್ಲೊಂದು ಫ್ರೆಶ್ ಅಪ್ ಆಗೋಕ್ಕೆ ಏರಿಯಾ, ಡ್ರೆಸ್ಅಪ್ ಆಗೋಕ್ಕೆ ಡ್ರೈ ಏರಿಯಾ ಅಂತಾರೆ. ಪ್ಲಸ್ ವಾರ್ಡ್ರೋಬ್ ಇದೆ, ಸ್ಪೇಷಿಯಸ್ ವಾರ್ಡ್ರೋಬ್ ಇದೆ. ಇದು ರೆಸ್ಟ್ ರೂಮ್ ಇದೆ. ರೆಸ್ಟ್ ರೂಮ್ ಎಲ್ಲ ತೋರ್ಸೋಕ್ಕಾಗಲ್ಲ. ಇಲ್ಲಿಂದ ಬಾಲ್ಕನಿ ಒಂದು ಸಿಟೌಟ್ ಇದೆ. ಸಿಟೌಟ್ ಅಂತೂ ಬ್ಯೂಟಿಫುಲ್ ಆಗಿದೆ. ಅಲ್ಲೇ ಒಂದು ಪಾರ್ಟಿ ಮಾಡಿ ಬಿಸಾಕ್ಬೋದು. ಇಲ್ಲಿಂದ ಕ್ಲೀನ್ Swimming Pool ವ್ಯೂ ಇರುತ್ತೆ. ಚೇರು ಟೇಬಲ್ ಎಲ್ಲ ಇಟ್ಟಿದ್ದಾರೆ. ಆಮೇಲೆ ಕುತ್ಕೊಳ್ಳೋಕೆ ನೋಡಿ ಒಂಥರ ಕಟ್ಟೆ ಥರ ಇದೆ. ಅಲ್ಲೊಂದು 3 ಜನ, ಇಲ್ಲೊಂದು 3 ಜನ, ಇಲ್ಲೊಂದು 10 ಜನ, ಒಂದು 16 ಜನ ಕುತ್ಕೊಂಡು ಒಳ್ಳೆ ಪಾರ್ಟಿ ಮಾಡಿ ಬಿಸಾಕ್ಬೋದು. ಹೊಟ್ಟೆ ಹಸಿತದೆ, ಫಸ್ಟು ಊಟ ಮಾಡೋಣ. See you at lunch area, dining area. So dining area ಬಂದಿದ್ದೀವಿ. ಸೊ ಇಲ್ಲಿ ಲೈವ್ ಸ್ಟಾರ್ಟರ್ಸು ಮತ್ತು ಲೈವ್ ಫುಡ್ಡು ಇದೆ. ಸೊ ನೋಡೋಣ ಫುಡ್ ಕೌಂಟ್ರಲ್ಲಿ ಏನೇನು ಲೈವ್ ಇರುತ್ತೆ ಅಂದ್ಬಿಟ್ಟು. ವೆಜ್ ಪಿಜ್ಜಾ ಮಾಡ್ತಾಯಿದ್ದಾರೆ, ಸೌದೆ ಇದರಲ್ಲಿ ಮಾಡೋದು, ಒಳಗಡೆ ಇದಕ್ಕೇನೆ ಪಿಜ್ಜಾ ಆಗುತ್ತೆ. ಸೊ ಫಿಶ್ ತವಾ ಫ್ರೈ ಬಂದೀನಿ, ರೂಪ್ ಚಂದದ್ದು ತವಾ ಫ್ರೈ ಹಾಕ್ಸ್ಕೊತಾ ಇದೀನಿ. ನಾವು ಯಾವತ್ತೂ ಈ ಥರ ಸ್ವಲ್ಪ ಓಪನ್ ಇರೋದು ಹಾಕ್ಸ್ಕೊಳ್ಳೋದು, ಏನಕ್ಕಂದರೆ ಅದು ಹೊಟ್ಟೆ ಮಧ್ಯಭಾಗ ಇರುತ್ತೆ, ಸಾಗದಿರುತ್ತೆ ತಿನ್ನೋಕ್ಕಿದು. ಇಲ್ಲಿ ತಂದೂರಿ ಚಿಕನ್ ಇದೆ. ಸೊ ಒಂದೆರಡು ಪೀಸ್ ತಂದೂರಿ ಚಿಕನ್ ಹಾಕ್ಸ್ಕೊತಾ ಇದೀನಿ. ಲಿವರು ಗುಂಡ್ಕಾಯಿ ಫಿಶ್ ಚಿಕನ್ದು ಲಿವರು ಗುಂಡ್ಕಾಯಿ ಫ್ರೈ.
वो सॉफ्ट वाला चाहिए।
ಲೈವ್ ಜಿಲೇಬಿ ಹಾಕ್ತಾಯಿದ್ದಾರೆ. ಆಮೇಲೆ ಇಲ್ಲಿ ಸ್ವಲ್ಪ ವೆಜ್ಜು, ಒಂದು ಬೇಬಿ ಕಾರ್ನ್ ಫ್ರೈ, ಮತ್ತು ಸ್ವಲ್ಪ ವೆಜ್ ನೂಡಲ್ಸ್, ಅಲ್ಲಿ ಚಾಟ್ಸ್. ಚಾಟ್ಸ್ ಏನಿದೆ ಭಯ್ಯ? ಕ್ಯಾ ಕ್ಯಾ ಚಾಟ್ಸ್ ಪೇ? ಪಾನಿಪುರಿ. ಮಂಜಣ್ಣವರು ನಮಗೆ ಜಿಲೇಬಿ ಅಂತೂ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಷ್ಟು ಚೆನ್ನಾಗಿರೋ ಜಿಲೇಬಿ ತಿಂದು ತುಂಬ ದಿನ ಆಗ್ಬಿಟ್ಟಿತ್ತು. ಅದಕ್ಕೆ ಪ್ಲೇಟ್ ತುಂಬ ತೊಗೊಂಡ್ಬಿಟ್ಟಿದ್ದೀನಿ. ನನಗೊಬ್ಬಂಗೆ ಅಲ್ಲ, ಎಲ್ಲರಿಗೂ. Thanks Manjanna, ಒಳ್ಳೆ ಟೇಸ್ಟ್ ಇರೋ ಜಿಲೇಬಿ ಕೊಟ್ಟಿದ್ದೀರಾ. ಮೇನ್ ಕೋರ್ಸು ಬಂದಿದ್ದೀವಿ. ಸ್ಟಾರ್ಟರ್ಸ್ ಮುಗೀತು. ಸ್ಟಾರ್ಟರ್ಸ್ ತಾನೇ ತಿಂದಿದ್ದೀವಿ. ಮೇನ್ ಕೋರ್ಸಿಗೆ ಬಂದಿದ್ದೀವಿ. ಮೇನ್ ಕೋರ್ಸ್ಗೆ ಒಂದು ಸಪ್ರೇಟ್ ಒಂದು ಹಾಲ್ ಮಾಡಿದ್ದಾರೆ. ಸೊ ಇಲ್ಲಿ ನಿಮಗೆ ಮೇನ್ ಕೋರ್ಸ್ ಊಟ ಎಲ್ಲ ತಿನ್ಬೋದು. ಬನ್ನಿ, ಏನಿದೆ ನೋಡೋಣ ಬಫೆಟಲ್ಲಿ. ಸೊ ಮೊದಲನೇದು ಸೂಪ್ ಇರುತ್ತೆ, ನಾನಿದೆ, ಅದಕ್ಕೆ ಪನ್ನೀರ್ ಟಿಕ್ಕಾ ಮಸಾಲ, ದಾಲ್ ತಡ್ಕ ಇದೆ, ಹಪ್ಪಳ, ಸ್ಯಾಲೆಡ್, ಜೀರಾ ರೈಸ್, ರೈಸ್, ರಸಮ್. ಇದು ನಾನ್ ವೆಜ್ಜು, ಒಂದು ಗ್ರೇವಿ, ಕಡಾಯಿ ಚಿಕನ್ನು ಮತ್ತು ಚಿಕನ್ ದಮ್ ಬಿರಿಯಾನಿ. ಇದು ಎಲ್ಲರ ಫೇವ್ರೇಟು ಐಸ್ ಕ್ರೀಮು. ಆ್ಯಕ್ಟಿವಿಟೀಸ್ ಏರಿಯಾಗೆ ಬಂದಿದ್ದೀನಿ, ತೋರಿಸ್ತೀನಿ ನಿಮ್ಗೆ ಏನೇನು ಆ್ಯಕ್ಟಿವಿಟೀಸ್ ಇದೆ ಅಂತ. ಇದು ಸೈಕಲ್ ಗೊತ್ತಲ್ಲ, ತುಳಿತಾ ಇದ್ದರೆ 360 ಡಿಗ್ರಿ ಹೋಗುತ್ತೆ. ಮತ್ತು ಇದೆಲ್ಲ ರೋಪ್ ಆ್ಯಕ್ಟಿವಿಟೀಸು. ಸೊ ಎಲ್ಲ ಸೇಫ್ಟಿ ಥರ ಸೇಫ್ಟಿ ಮೆಜರ್ಸ್ ಎಲ್ಲ ಮಾಡಿರ್ತಾರೆ. ಈ ಕಡೆಯಿಂದ ಆ ಕಡೆ ಎಲ್ಲ ನಡ್ಕೊಂಡು ಹೋಗೋದು, ಆ ಕಡೆ ರೀಚ್ ಆಗೋದು, ಮೆಟ್ಲತ್ತೋದು, ತಿರ್ಗಿ ಅಲ್ಲಿಂದ ಅಲ್ಲಿಗೆ ಹೋಗೋದು, ನಡ್ಕೊಂಡು ಇಲ್ಲಿಗೆ ಹೋಗೋದು, ಊರು ಸುತ್ತೋದು ಅಂತೀವಲ್ಲ, ಇದೆ. ಇಲ್ಲಿ ಊರು ಸುತ್ತಂಗಿಲ್ಲ, ಇಷ್ಟೇ ಏರಿಯಲ್ಲಿ ಸುತ್ತುವುದು. ಸೊ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಬೆಲ್ಟ್ ಹಾಕ್ಕೊಂಡು ಸೇಫ್ಟಿಯಲ್ಲಿ ಫುಲ್ಲು ರೌಂಡ್ಸ್ ಹೊಡೆಯೋದು. ಇಲ್ಲೊಂದು ಬಂಡೆ ನ್ಯಾಚುರಲ್ ಆಗಿ ಬಂದಿದೆ ನೋಡಿ. ADV ಇದೆ, ADV ride. So ಅವ್ರದ್ದೇ ಒಂದು ಟ್ರ್ಯಾಕ್ ಇರುತ್ತೆ. ಎರಡು ಲ್ಯಾಪ್ಸು ಓಡ್ಸೋಕೆ ಬಿಡ್ತಾರೆ. ಸೊ ಎರಡು ಲ್ಯಾಪ್ಸ್ ಹೋದ್ಮೇಲೆ ಟ್ರ್ಯಾಕಲ್ಲಿ ಸೇಫ್ಟಿ ನೋಡಿಕೊಂಡು ಓಡಿಸ್ಬೇಕು, ಎಲ್ಲಾಂದ್ರೂ ಇತ್ಕೊಂಡೋಗಿಲ್ವಂತೆ. ಹಾಗಾಗಿ ನಾನು ರೈಡ್ ಮಾಡ್ತಾಯಿಲ್ಲ, ಯಾಕಂದ್ರೆ ನಮಗೆ ಕೊಟ್ಟ ಮೇಲೆ ನಾವು ಎಲ್ಲಿ ಹೋಗ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ಜಿಪ್ಲೈನು ನೀವು ನೋಡ್ಬೋದು, ಅಲ್ಲಿಂದ ಸ್ಟಾರ್ಟಾಗಿ ಹಾಗೆ ಇಲ್ಲಿವರೆಗೂ ಹೋಗುತ್ತೆ. ಇದು ಜಿಪ್ಲೈನ್ ಆ್ಯಕ್ಟಿವಿಟಿ. ಆಯ್ತಾ, ಎಷ್ಟಾಯಿತು? ಆಡೆ ಒಂದು ನಾಲ್ಕೈದು ತೋರಿಸ್ಬಿಟ್ರೆ ನಾನು ನಿಮಗೆ. ಇನ್ನು ಏನೇನಿದೆ ನೋಡೋಣ ಬನ್ನಿ. ಪಟ್ಟಿ ಸುತ್ತಲೂ ಓಡೋಕ್ಕೆ ಟ್ರ್ಯಾಕ್ ಇದೆ ಈ ಥರ. ವಾಕಿಂಗ್ ಮಾಡೋರು ವಾಕಿಂಗ್ ಮಾಡ್ಕೊಬೋದು. ಕಪಲ್ಸ್ ಬಂದರೆ ಕೈ ಕೈ ಹಿಡ್ಕೊಂಡು ಓಡಾಡ್ಬೋದು, ಯಾರೇನು ತೊಂದರೆ ಕೊಡಲ್ಲ ನಿಮಗೆ. ಆರಾಮ ಪೀಸಾಗಿರುತ್ತೆ. ಒಳ್ಳೆ ಸಾಯಂಕಾಲ ಟೈಮ್ ಅಂತೂ ತುಂಬ ಚೆನ್ನಾಗಿರುತ್ತೆ ವಾಕ್ ಮಾಡೋಕ್ಕೆ. ಫುಲ್ ನೆರಳಿದೆ, ಏನು ಬಿಸಿಲೇನಿಲ್ಲ, ಆರಾಮಾಗಿ ವಾಕ್ ಮಾಡ್ಕೊಂಡಿರ್ಬೋದು. ಇಲ್ಲೆಲ್ಲ ತೋಟ, ಆಮೇಲೆ ಇಲ್ಲಿ ಸೆಂಟ್ರ್ ಸೆಂಟ್ರಲ್ ಟೆಂಟ್ಸ್ ಇದೆ, ನೋಡ್ಬೋದು ನೀವು.
ಎಲ್ಲರೂ ಇಷ್ಟಪಡುವ ಸ್ಥಳ ಇದು ರೈನ್ ಡ್ಯಾನ್ಸು. ಸಾಯಂಕಾಲ ಬಂದರೆ ಒಳ್ಳೆ ಮ್ಯೂಸಿಕ್ಕು, ರೈನ್ ಡ್ರಾಪ್ಸ್ ಬರುತ್ತೆ, ಡ್ಯಾನ್ಸ್ ಆಡ್ಬೋದು, ಒಳ್ಳೆ ಡ್ಯಾನ್ಸ್ ಆಡ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ನೋಡಿ, ಇದೆಲ್ಲ ಟೆಂಟ್ ಸ್ಟೇ, ಇಂಡಿವಿಜುವಲ್ ಟೆಂಟ್ಸ್ ಹಾಕಿದ್ದಾರೆ. ಸೇಫ್ಟಿ ಇರಲಿ ಅಂತ ಕಟ್ಟೆ ಕೂಡ ಮಾಡಿದ್ದಾರೆ, ಪ್ಲ್ಯಾಟ್ಫಾರ್ಮ್ ಮಾಡೋದ್ರ ಮೇಲೆ ಹಾಕಿದ್ದಾರೆ. ಸೊ ಹಿಂಗೆ ಮಾಡೋದ್ರಿಂದ ಎಷ್ಟೇ ಮಳೆ ಬರಲಿ ಏನೇ ಬರಲಿ ಸೇಫ್ಟಿ. ಇದು ತೋಟದ ಓಡೆ ಇರೋದ್ರಿಂದ ನೈಟ್ ಹೊತ್ತು ನಿಮಗೆ ಕಪ್ಪೆ ಏನೋ ಹುಳ ಅವೆಲ್ಲ ಮೇಲೆ ಹೊರಗಡೆ ಬರುತ್ತೆ ಅನ್ನೋ ಟೆನ್ಷನ್ ಬೇಡ. ಕ್ಲೀನಾಗಿ ಪ್ಲ್ಯಾಟ್ಫಾರ್ಮ್ ಮಾಡಾಕಿದ್ದಾರೆ, ಫುಲ್ ಸೇಫ್ಟಿ. ಪಾರ್ಟಿ ಹಾಲ್ ಕಡೆ ಇದೆ ನೋಡಿ, ಪಾರ್ಟಿ ಹಾಲ್. ಏನಾದ್ರು ಬರ್ಡೇ ಏನಾದರೂ ಫಂಕ್ಷನ್ ಮಾಡ್ಕೊಬೋದು, ಆಫೀಸ್ ಮೀಟಿಂಗ್ಸ್ ಎಲ್ಲ ಮಾಡ್ಕೊಬೋದು. ಒಳ್ಳೆ ಕ್ಲೀನಾಗಿ ಚೆನ್ನಾಗಿದೆ. ಸುತ್ತಲೂ ಗಾರ್ಡನ್ ಏರಿಯಾ, ಮುಂದೆ Swimming Pool, ಮಧ್ಯದಲ್ಲಿ ಪಾರ್ಟಿ ಹಾಲ್. ರ್ಯಾಬಿಟ್ ಕೇಜ್ ಏನೋ ಕೊಡ್ತೀನಿ ಅಂತ ನಮ್ಮ ರ್ಯಾಬಿಟ್ ಬಂದ್ಬಿಟ್ಟಿದೆ. ಈ ರ್ಯಾಬಿಟ್ ನೋಡ್ರೆ ಮುಂಗಾರು ಮಳೆ ಜ್ಞಾಪಕ ಬರುತ್ತೆ. ದೇವದಾಸ ದೇವದಾಸ, ವಾರೆ ವಾ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಫೀಡಿಂಗ್, ರ್ಯಾಬಿಟ್ಗೆ ಫೀಡಿಂಗ್
ಏಯ್ ನಿಧಾನ ತಿನ್ನೋ.
ನೋಡಿ. ಇದು ಈ ಮರಿ ಇಷ್ಟ ಆಗ್ಬಿಟ್ಟಿದೆ ನನಗೆ.
ಅಲ್ಲೋಡು ಸಣ್ಣ ಮರಿ, ನೀವು ಇಷ್ಟಪಟ್ಟಿದ ಮರಿ ಬಂತು.
ಈ ಮರಿ ನಿಂತ್ಕೊಂಡು ಹೋಗೋಣ ಅನಿಸ್ತಾ ಇದೆ.
ನಮ್ ಚಿನ್ಮಯಿ ತೋರಿಸ್ಬೇಕಾಯ್ತು.
ಇದು ಜಾಲರ ಇದೆಯಲ್ಲಕ್ಕ, ಹಂಗ ಅಷ್ಟು ಗೊತ್ತಾಗಲ್ಲ ಅನ್ಕೊಂತೀನಿ.
ಇಲ್ಲ ಇಲ್ಲ ಇಲ್ಲ, ಗೊತ್ತಾಗತ್ತ.
ಮುಲ ಮುಲ ಅಂತವಲ್ಲ.
ಚಿರು, ಯಾವ ಕೋಳಿಯಪ್ಪ ಇದು? ಪೊಲೀಸ್ ಕ್ಯಾಪಾ? ಇದು ನಾಟಿ ಕೋಳಿ ಅಲ್ಲ, ತಿನ್ನೋದಕ್ಕೆ ಸಾಕಿರೋದಲ್ಲ, ಇದು ಶೋಗೆ. ಫುಲ್ ಟೆಂಟ್, ಅಡಿಕೆ ತೋಟ ಮಧ್ಯೆ ಎಲ್ಲ ಕಡೆ ಟೆಂಟ್ ಇದೆ. ಎಷ್ಟು ಜನ ಬೇಕಾದ್ರೂ ಅಷ್ಟು ಅಕಾಮಿಡೇಷನ್ ಮಾಡ್ಬೋದು. ಯಾವ್ದಾದ್ರು ಕಾಲೇಜ್ ಒಂದು 50 ಜನ ಬಂದ್ರೂ ಆರಾಮಾಗಿ ಅಕಾಮಿಡೇಷನ್ ಸಿಗುತ್ತೆ ಇಲ್ಲಿ, ಅಷ್ಟು ಕೆಪಾಸಿಟಿ ಇದೆ. ಅರ್ಜುನ ಬಿಲ್ಲಿನ ವಿದ್ಯೆಯನ್ನು ಪ್ರಯೋಗಿಸುತ್ತಿದ್ದೇವೆ ನೋಡಿ.
ರಾಮನು ಇಟ್ಟ ಬಾಣದ ಗುರಿಯು ಎಂದೂ ತಪ್ಪಿಲ್ಲ, ಎಂದೆಂದೂ ತಪ್ಪಿಲ್ಲ.
ಕೆಳಗಡೆ ಹೊಡಿತು, ಇದು ಮೇಲೆ ಹೊಡಿದ.
ರಾಮಾಚಾರಿನ್ ಕಣಕೋ ಗಂಡು ಇನ್ನೂ ಹುಟ್ಟಿಲ್ಲ,
ಆಫೀಸ್ ಲಾಗಿನ್ ಆಗಿರಲ್ಲ. ಅವ್ರ ಆಫೀಸ್ ಐತಮ್ಮ, ಇಲ್ಲೇ ಕಂಪ್ಯೂಟರ್
ಗಂಡೇ ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು.
ಎಲ್ಲಿ ಬಿತ್ತು ಹೋಗಿ ನೋಡಿ. ಮೊದಲನೇದು ಕೆಳಗಡೆ ಬಿದ್ದ್ಬಿಟ್ಟಿದೆ, ವೈ ಪಕ್ಕ ಕೆಳಗಡೆ.
ನೋಡಿ ಇಲ್ಲಿದೆ, ಇದು ಮೊದಲನೇದು, ಇದು ನೋಡಿ ಎರಡನೇದು. ಬ್ಲೂ ಹೊಡೆದಿದ್ದೀವಿ. ಇದೇ ಥರ 10 ಬಾರಿ ಹೊಡೆದರೆ ನಮ್ಮ ಎರಡು ಬಿಲ್ಲು, ಸಾರಿ ಎರಡು ಬಾಣ ಇಲ್ಲಿ ಇರ್ತದೆ ಹತ್ತಲ್ಲಿ. ನಮ್ಮ ತಾಯಿಯವರು ಜಿಪ್ ಲೈನ್ ಮಾಡ್ತೀನಿ ಅಂತ ಹೋಗಿದ್ದಾರೆ, ಅಲ್ಲಿದ್ದಾರೆ ನೋಡಿ, ರೆಡಿ ಆಗ್ತಾ ಇದ್ದಾರೆ. ಪಾಪ ಅವ್ರಿಗೆ ಏನು ತಲೆ ತಿಂತವ್ರೋ ಗೊತ್ತಿಲ್ಲ. ಅವ್ನು ಕೆಲಸ ಗಿಲ್ಸ ಬಿಟ್ಬಿಡ್ತಾನೆ ಅನ್ಸುತ್ತೆ ಇಷ್ಟು ಬೇಗ ಇಷ್ಟರಲ್ಲೇ. ಇನ್ನೊಂದು 5 ನಿಮಿಷ ಅವ್ರು ಅಲ್ಲೇ ಇದ್ದರೆ ಅವನು ರೆಸಿಗ್ನೇಷನ್ ಲೆಟರ್ ಕೊಟ್ಬಿಡ್ತಾನೆ ಮೋಸ್ಟ್ಲಿ. 5 ನಿಮಿಷದಲ್ಲಿ ಬಂದರೆ ಸರಿ. ಅವರು ಏನೋ ಕೇಳ್ತಾ ಇದಾರೆ ಪಾಪ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಓ ಭಯ್ಯ, ಓ ಭಯ್ಯ, ಚೋಡ ಚೋಡ ಉಣ್ಕೋ ಚೋಡ, ಟೆನ್ಷನ್ ಮತ್ಲು. ಪಾಪ ಅವನಿಗೆ ತಲೆ ತಿಂದು ಬಿಸಾಕೋರು ಅನ್ಸುತ್ತೆ. ಬರ್ತಾರೆ ನೋಡಿ ಇವಾಗ. ಹಾಂ, ರೆಡಿ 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 ರೆಡಿ.
ಬಂದ್ರು ಬಂದ್ರು ಬಂದ್ರು.
ಹಾಂ, ಚೋಡ್ದು ಚೋಡ್ದು
ಹಾ, ಬಂದ್ರು
ಚೋಡ್ದು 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 ಚೋಡ್ದು, ಆವೋ ಆವೋ.
ಬಂದ್ರು ಬಂದ್ರು ಬಂದ್ರು. ಯಾಕೆ ಅಲ್ಲೇ ನಿಂತ್ಬಿಡ್ತು? ಹಾ, ಬಂದ್ರು.
ಬರ್ತಾವ್ರ ನೋಡಿ, ಬರ್ತಾವ್ರೆ. ಓಹೋ ಬರ್ತಾವ್ರ ನೋಡಿ. 61 ವರ್ಷ ಅವ್ರಿಗೆ, ಧೈರ್ಯವಾಗಿ ಬರ್ತಾ ಇದಾರೆ, ಸದ್ದಿಲ್ದಂಗೆ ಬರ್ತಾ ಇದಾರೆ. ಓಯ್ ಕಿರ್ಚು ಕಿರ್ಚು ಸ್ವಲ್ಪ.
ಕೈ ಏನು ಅಂತಾನೆ ಇಲ್ಲ, ಎಲ್ಲ ನೋಡ್ತಾವ್ರೆ.
ಓ ಜೈ ಆಂಜನೇಯ. ಸ್ಟಾರ್ಟ್ ಆಗಿದೆ, ನಮ್ ಫೇವ್ರೇಟ್ ಸಾಂಗ್ ಬರ್ತಾ ಇದೆ. ಸೂಪರ್ ಇದೆ ರೈನ್ ಡ್ಯಾನ್ಸ್. ಯಾಕಂದ್ರೆ ನೀರು ಒಳ್ಳೆ ಒಂಥರ ಇದ್ರ ತರ ಬರ್ತಾ ಇದೆ ನೋಡಿ, ಜಾಸ್ತಿ ಓವರ್ ಆಗಿ ಇದು ಬರ್ತಾ ಇಲ್ಲ ನೀರು. ಸೊ ಇವಾಗ ತಾನೇ ರೈನ್ ಡ್ಯಾನ್ಸ್ ಬಂದಿಲ್ಲಿ ಕುತ್ಕೊಂತಾ ಇದ್ದೀನಿ.
ಸೊ ಪೂಲಲ್ಲಿ ಆಡ್ತಾ ಇದ್ದೀವಿ. ಪೂಲಲ್ಲಿ ಚೆನ್ನಾಗಿದೆ ಆಡೋಕ್ಕೆ, ಒಳ್ಳೆ ಟೈಮ್ ಪಾಸ್ ಆಗ್ತಾಯಿದೆ. ವೆದರು ಸಾಯಂಕಾಲ ಆಗಿರೋದ್ರಿಂದ ಸಾಕಾಗಿದೆ ನೀರಲ್ಲಿ ಆಡೋಕ್ಕೆ. ಮಕ್ಕಳಿಗೆ ಅಂತಲೇ ಒಂದು ಸಪ್ರೇಟ್ ಜಾಗ ಕೂಡ ಇದೆ, ಆರಾಮಾಗಿ ಮಕ್ಕಳು ಆಡ್ಬೋದು ಅದರಲ್ಲಿ. ನಾನಂತೂ ಮಸ್ತ್ ಮಜಾ. ಒಂದು ವಿಡಿಯೋ ತೆಗಿತಾನೆ, ಹಂಗೆ ನೋಡಿ. ಓ bye, see you, tata.
Tata. ಓಟ್ಬಾ.
Swimming pool ಆಡಿದಾಯ್ತು. ಸಂಜೆ 5:30. ಸೊ ಒಂದು ಬ್ರೇಕ್ ತೊಗೊಂಡು ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮೆಲ್ಲರ ಬಾಯ್ಸ್ ಫೇವ್ರೆಟ್ ಸೆಕ್ಷನ್ ಮಧುಪಾನ ಸಂಭ್ರಮ ಸ್ಥಳ. ಅಂದರೆ ಇಲ್ಲಿ ನಿಮಗೆ ಏನೇ ಕೂಲ್ ಡ್ರಿಂಕ್ಸ್ ಬೇಕೋ ಎಲ್ಲ ಸಿಗುತ್ತೆ.
ಜೋಬಲ್ ದುಡ್ಡಿದೆ, ಬನ್ನಿ ಎಣ್ಣೆ ಹಾಕ್ಸ್ತೀನಿ.
ಬಟ್ ಇಲ್ಲೇ ಬಂದು ತೊಗೊಬೇಕು, ಹೊರಗಡೆ ತರಂಗಿರಲ್ಲ. ಬಟ್ ಲೊಕೇಶನ್ ಚೆನ್ನಾಗಿದೆ, ಇಲ್ಲಿ ಕುತ್ಕೊಂಡು ಪಾರ್ಟಿ ಮಾಡೋಕ್ಕೆ ಒಳ್ಳೆ ಸೆಟಪ್ಪು ಎಲ್ಲ ಇದೆ. ಏನೊಂದು ಡಿಸ್ಅಡ್ವಾಂಟೇಜ್ ಅಂದರೆ ಫುಡ್ ಏನೋ ಬೇಕು ಇಲ್ಲಿಂದ ಆರ್ಡ್ರ್ ಮಾಡಬೇಕು. ಅಲ್ಲಿ ಬಫೆಟಲ್ಲಿ ಕೊಡೋ ಫುಡ್ ಇಲ್ಲಿ ತರಂಗಿಲ್ಲ, ಇಲ್ಲಿ ತೊಗೊಂಡಿದ್ದು ಅಲ್ಲಿ ತೊಗೊಂಡೋಗಿಲ್ಲ. ಡ್ರಿಂಕ್ಸ್ಗೆ ಅಂತಲೇ ಇದು ಮಾಡಿರೋ ಏರಿಯಾ. ಸೊ ಇಲ್ಲೇ ಕುತ್ಕೊಂಡು ಫ್ಯಾಮ್ಲಿ ಆಗಲಿ ಫ್ರೆಂಡ್ಸ್ ಆಗಲಿ ಡ್ರಿಂಕ್ಸ್ ಮಾಡ್ಬೋದು. ಆ ಕಡೆ ಡೈನಿಂಗ್ ಹಾಲಿಗೆ ತೊಗೊಂಡೋಗಿರಲ್ಲ, ಅದೊಂದೇ ಡಿಸ್ಅಡ್ವಾಂಟೇಜು. ಅದು ಬಿಟ್ಟರೆ ಒಂಥರ ಒಳ್ಳೇದೇ, ಫ್ಯಾಮಿಲಿ ಎಲ್ಲ ಬರ್ತಾರಲ್ಲ ಅವ್ರಿಗೂ ಕಂಫರ್ಟಬಲ್ ಆಗಿರುತ್ತೆ. ಬಟ್ ಲೊಕೇಶನ್ ಇಲ್ಲಿ ಕುತ್ಕೊಂಡು ಪಾರ್ಟಿ ಮಾಡೋಕ್ಕೆ ಚೆನ್ನಾಗಿದೆ, ಪೀಸಾಗಿದೆ. ನೋಡಿ, ಅದೊಂದು ಸಪ್ರೇಟ್ ಇದೆ, ಇಲ್ಲೊಂದು ಟೆಂಟ್ ಇದೆ, ಇಲ್ಲೆಲ್ಲ ಒಂದಷ್ಟು ಟೆಂಟ್ಸ್ ಇದೆ, ಆರಾಮಾಗಿ ಕುತ್ಕೊಂಡು ಪಾರ್ಟಿ ಮಾಡ್ಬೋದು. ಫೈನಲ್ ಟಚ್ ಟ್ರಿಪ್ ನಮ್ಮ ಇವತ್ತು ರೆಸಾರ್ಟ್ ಎಂಡ್ ಮಾಡೋಕ್ಕೆ ಒಂದು ಟೀ, ಒಂದು ಕಾಫಿ ಜೊತೆಗೆ ಒಂದು ಸಿಂಪಲ್ ಸ್ನ್ಯಾಕ್ಸ್ ಇರುತ್ತೆ. ಇವತ್ತು ಪಫ್ ಇಟ್ಟಿದ್ರು. ಸೊ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಓಕೆ, ಶಶಿಧರ್ ಅವರು ಇದ್ದಾರೆ, ನಮ್ಮ RR retreat incharge person. So thanks sir, ಎಲ್ಲ ಚೆನ್ನಾಗಿತ್ತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಫ್ಯಾಮಿಲಿ ಜೊತೆ. ಇನ್ನೊಂದು ಸರಿ ಯಾವ್ದಾದ್ರು ಸ್ಟೇ ನೈಟ್ ಒಂದು ಸ್ಟೇ ಓವರ್ಗೆ ಬರ್ತೀವಿ, ಗ್ಯಾಂಗ್ ಜೊತೆ ಬರ್ತೀವಿ. Thanks for the support. ಇಲ್ಲೊಂದು ಸ್ಮಾಲ್ ಪೂಲ್ ಇದೆ. ಏನಾದ್ರು ಗ್ಯಾಂಗ್ ಬಂದರೆ ಒಂದು 25 ಜನ 30 ಆ ಥರ ಅವ್ರಿಗೆ ಸಪ್ರೇಟಾಗಿ ಇಲ್ಲಿ ಬಿಡ್ತಾರೆ. ತುಂಬ ಫ್ಯಾಮಿಲಿ ಇತ್ತು, ಲೇಡೀಸ್ ಇತ್ತು ಅಂದರೆ ಇಲ್ಲಿ ಬಿಡ್ತಾರೆ. ಸೊ ಕಂಫರ್ಟಬಲ್ ಆಗಿರುತ್ತೆ ಅವ್ರಿಗೆ. ಅಲ್ಲಿ ಆ ಪೂಲು ಎಲ್ಲರಿಗೂ ಕಾಮನ್ನು, ಇದೊಂದು ಸಪ್ರೇಟಾಗಿದೆ ನೋಡಿ. ಯಾರು ಫ್ಯಾಮಿಲಿ ಜಾಸ್ತಿ ಲೇಡೀಸ್ ಇದ್ರಲ್ಲ ಬಂದು ಇಲ್ಲಿಗೆ ಕೇಳ್ಕೊಂಡ್ರೆ ಅವ್ರಿಗೆ ಇಲ್ಲಿಗೆ ಬಿಡ್ತಾರೆ. ಸೂಪರ್ ಅಲ್ಲ? ಶಾಂತಿ ಶಾಂತಿ. ನಮ್ಮ ಬುದ್ಧರವರು ಯಾವಾಗಲೂ ಶಾಂತಿಯಿಂದ ಇರ್ತಾರೆ. ಸೊ ಇಲ್ಲಿಗೆ ನಮ್ಮದು ಫೈನಲ್ ಮುಗೀತು, ಹೊರಟು ಮನೆಗೆ. ನಿಮ್ಮ ಹೆಸರು ಮರ್ತ್ಬಿಟ್ಟೆ ಸರ್? ಸಾಗರ್ ಅವರು ರಿಸೆಪ್ಷನ್ ಇರ್ತಾರೆ. ಸೊ ಇಲ್ಲಿ ಬಂದರೆ ಎಲ್ಲ ಎಂಕ್ವೈರಿ ಮಾಡಿಕೊಂಡು ನೀವು ರಿಜಿಸ್ಟರ್ ಎಲ್ಲ ಮಾಡಿಕೊಂಡು ಹೋಗ್ಬೋದು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. RR ರಿಟ್ರೀಟ್ದು ರೆಸಾರ್ಟ್ದು ಬೆಳಗ್ಗೆಯಿಂದ ಸಾಯಂಕಾಲ ಏನು ತೆಗ್ದಿದೆ ಎಲ್ಲ ನೋಡ್ಕೊಬೋದು. ನಿಮ್ಗೆ ಏನಾದ್ರು ಡೀಟೇಲ್ಸ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಫೋನ್ ನಂಬರ್ ಹಾಕಿ ಲೊಕೇಶನ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬನ್ನಿ ಫ್ಯಾಮಿಲಿ ಜೊತೆ ಮಸ್ತ್ ಮಜಾ ಮಾಡಿ. See you, tata, bye bye.
ಎಲ್ಲ ಕಡೆ ಮಾವಿನ ಹಣ್ಣು, ಸಪೋಟ, ಸೀಬೆಕಾಯಿ ಎಲ್ಲ ಇದೆ. ಬಂದರೆ ಯಾರು ದಯವಿಟ್ಟು ಕೈ ಹಾಕಿ ಕೀಳಕ್ಕೆ ಹೋಗ್ಬೇಡಿ. ಆರಾಮಾಗಿ ಬಂದು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿಕೊಂಡು ಹೋಗಿ. Okay, retreat, bye bye. RR retreat selfie ತಗೊಳ್ಳೋ ಜಾಗ, RR retreat resort.